ಪ್ಯಾಯಸ್ವ ಸಮೇತತೆ ವಿಶ್ವತಃ ಸೋವರ್ಶ್ರಯಂ ಭವಾಭಾಜ ಸಂಗತೆ ಚೋಕ್ಷೀರೇಣ ಸ್ನಾಪಯಾಮಿ.
ಸ್ವಲ್ಪ ಈ ಕಡೆ ನೋಡಿ.
ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರಾತ್ರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ರುದ್ರರೂಪೇಭ್ಯಃ.
ಸರ್, ಒಂಚೂರು ಈ ಕಡೆ ನೋಡಿ.
ಹೊಡೀರಣ ಒಂದ್ ಎರಡು ಸಲ.
ಇದೇ ತಿಂಗಳು 26ನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವ ಸಂಪುಟದ ಅನೇಕ ಜನ ಸದಸ್ಯರುಗಳು ಎಲ್ಲ ಸೇರಿ ಅರಸೀಕೆರೆ ತಾಲೂಕಿನ ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿಗೆ ಪ್ರಾರಂಭೋತ್ಸವ ಮತ್ತು ಶಂಕುಸ್ಥಾಪನಾ ಸಮಾರಂಭವನ್ನು ನೆರವೇರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಸ್ಟೇಜನ್ನು ಅಳವಡಿಸಲಿಕ್ಕೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆಗೂಡಿ, ಸಾರ್ವಜನಿಕರ ಜೊತೆಗೂಡಿ ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ಅದಕ್ಕೆ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ನಗರಸಭಾ ಸದಸ್ಯರು, ಮಾನ್ಯ ಅಧ್ಯಕ್ಷರು, ಶಿಶಿಯವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಎಲ್ಲ ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಆ ಜೇನುಕಲ್ ಸಿದ್ಧರನ್ನು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಪ್ರಮುಖವಾಗಿ ಯಾವುದು ಲೋಕಾರ್ಪಣೆ ಆಗ್ತದೆ ಸರ್?
ಲೋಕಾರ್ಪಣೆ ನಾನು ಪಟ್ಟಿ ಕೊಡ್ತೀನಿ.
ಏನು?
ಪಟ್ಟಿ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್, ಕೋರ್ಟು ಸ್ವಲ್ಪ ಇನ್ನೂ ಇದರಲ್ಲಿದೆ. ಇನ್ನ ಬಾಕಿಯೂ ಬೇಕಾದಷ್ಟು ಕಾರ್ಯಕ್ರಮಗಳಿದ್ದಾವೆ. ಅವೆಲ್ಲ ಪಟ್ಟಿ ಬಿಡುಗಡೆ ಮಾಡ್ತೀವಿ. ಪಟ್ಟಿ ಬಿಡುಗಡೆ ಮಾಡಿ ಅವತ್ತು ಎಲ್ಲ ಕೆಲಸಗಳನ್ನ.
ಹೌಸಿಂಗ್ ಫಾರ್ ಆಲ್ದು ಸರ್?
ಹೌಸಿಂಗ್ ಫಾರ್ ಆಲಲ್ಲಿ ಒಂದು 300 ಮನೆನ ಏನಾದ್ರೂ ಮಾಡಿ ಮೊದಲು ಒಂದು 300 ಜನನನ್ನು ಅಲ್ಲಿ ಕಳಿಸ್ಬೇಕು, ಸ್ವಾಧೀನ ಪತ್ರ ಕೊಟ್ಟು ಅವರು ವಾಸಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ಬಯಕೆ ಆಗಿದೆ. ಅವತ್ತು ಒಂದು 300 ಜನಕ್ಕೆ ನಾವು ಕೀಯನ್ನ ಅವರ ಮನೆಯ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸ್ವಿಮ್ಮಿಂಗ್ ಪೂಲ್ ಉದ್ಘಾಟನೆ ಯಾವತ್ತಿದೆ? ಸ್ವಿಮ್ಮಿಂಗ್ ಪೂಲ್ ಇದೆಯಾ?
ಸ್ವಿಮ್ಮಿಂಗ್ ಪೂಲ್ ಇದೆ, ಬೇಕಾದಷ್ಟು ಇದಾವೆ. ನಾನು ಹೇಳಿದ್ನಲ್ಲ, ನಿಮ್ಮನ್ನೆಲ್ಲ ಕರೆದು ಪತ್ರಿಕಾಗೋಷ್ಠಿಲಿ ಹೇಳ್ತೀನಿ.
ಫೋಟೋ ಇದೆಯಲ್ಲ ಸರ್? ಫೋಟೋ.
ಕೋರ್ಟ್ ಇದೆ. ಅವರು ಏನೋ ಈಗ ಜಡ್ಜ್ ಚೇಂಜ್ ಆಗಿದ್ದಾರೆ, ಚೀಫ್ ಜಸ್ಟಿಸ್ ಅವರು ಸೋಮವಾರ ಮೀಟಿಂಗ್ ಕರೆದಿದ್ದಾರೆ, ಅಲ್ಲಿ ಹೋಗ್ತಾರೆ.
12ನೇ ತಾರೀಕು ಸೋಮವಾರ ಮೀಟಿಂಗ್ ಕರೆದಿದ್ದಾರೆ.
ಅದು ಪ್ರೋಟೋಕಾಲ್ ಪ್ರಕಾರ ಚೀಫ್ ಜಸ್ಟಿಸ್ ಕರಿಬೇಕು ಅಂತಿದೆ. ಅವ್ರು ಬರಲ್ಲ ಅಂದ್ರೆ ಇದೇ ಕಾರ್ಯಕ್ರಮ, ಅವ್ರು ಬರ್ತೀನಿ ಅಂತ ಪ್ರತ್ಯೇಕ ಡೇಟ್ ಕೊಟ್ರೆ ಏನು ಮಾಡೋಕ್ಕಾಗಲ್ಲ. ಅದನ್ನು ಇನ್ನೊಂದು ದಿವಸ ಮಾಡ್ಬೇಕಾಗುತ್ತೆ.
ಅಣ್ಣ, ಒಂದು ಫೋಟೋ ಹೊಡ್ಕೊಂಡು ಹಂಗೆ ಬರ್ರಿ, ಹಿಂದೆ ಬರ್ರಿ ಸರ್ ಎಲ್ಲ.
ಇವಂತೂ
ಈ ಕಡೆ.
ಸರ್, ಬರ್ರಿ ಹಿಂದೆ.
ಇದಂತೂ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು
ಶಿವಲಿಂಗಪ್ಪ.
ಆಗುತ್ತೆ.
ಒಂಚೂರು.